ಲೈಂಗಿಕ ಸಮಸ್ಯೆಗೆ ಪರಿಹಾರ ನೀಡ್ತೀನಿ ಅಂತ ನಲವತ್ತೆಂಟು ಲಕ್ಷವನ್ನ ವಂಚಿಸಲಾಗಿದೆ. ಟೆಂಟ್ ಗುರೂಜಿ ನಂಬಿ ನಲವತ್ತೆಂಟು ಲಕ್ಷವನ್ನ ಕಳ್ಕೊಂಡಿದ್ದಾರೆ ಟೆಕ್ಕಿ ತೇಜಸ್. ಹಣ ಕಳ್ಕೊಂಡಿದ್ದೂ ಅಲ್ಲದೆ ಟೆಕ್ಕಿಯ ಕಿಡ್ನಿಗೂ ಈಗ ಸಮಸ್ಯೆ ಉಂಟಾಗಿದೆ. ಲೈಂಗಿಕ ಸಮಸ್ಯೆಗೆ ಪರಿಹಾರ ನೀಡ್ತೀನಿ ಅಂತ ಹೇಳಿ ಗುರೂಜಿ ನಲವತ್ತೆಂಟು ಲಕ್ಷವನ್ನ ವಂಚನೆ ಮಾಡಿದ್ದಾರೆ. ಅದಲ್ಲೂ ಅದರಲ್ಲೂ ಕೂಡ ರೋಡ್ ಬದಿಯಲ್ಲಿ ಇರುತ್ತಲ್ಲ ಟೆಂಟ್, ಆ ಟೆಂಟ್ ಗುರೂಜಿಯನ್ನ ನಂಬಿ ನಲವತ್ತೆಂಟು ಲಕ್ಷ ಪಂಗನಾಮ ಹಾಕಿಸ್ಕೊಂಡಿದ್ದಾರೆ ಟೆಕ್ಕಿ ತೇಜಸ್. ಹಣ ಕಳ್ಕೊಂಡಿದ್ದು ಅಲ್ಲದೆ ಈಗ ಟೆಕ್ಕಿಯ ಕಿಡ್ನಿಗೂ ಕೂಡ ಸಮಸ್ಯೆ ಆಗಿದೆ. ವಿಜಯ್ ಗುರೂಜಿ ಎಂಬಾತನಿಂದ ವಂಚನೆ ಆರೋಪ ಕೇಳಿ ಬರ್ತಾ ಇದೆ. ರಸ್ತೆ ಬದಿ ಟೆಂಟ್ನಲ್ಲಿ ಚಿಕಿತ್ಸೆ ಪಡೆದಿದ್ದಂತಹ ಟೆಕ್ಕಿ ತೇಜಸ್ ಹಂತ ಹಂತವಾಗಿ ತೇಜಸ್ನಿಂದ ನಲವತ್ತೆಂಟು ಲಕ್ಷ ಹಣವನ್ನ ಪೀಕಿದ್ದಾನೆ ಗುರೂಜಿ. ಬ್ಯಾಂಕ್ನಲ್ಲಿ ಲೋನ್ ಪಡೆದು ಚಿಕಿತ್ಸೆಗೆ ಹಣ ನೀಡಿದ್ದ ಟೆಕ್ಕಿ ಗುರೂಜಿ ವಿಜಯಲಕ್ಷ್ಮಿ ಆಯುರ್ವೇದಿಕ್ ವಿರುದ್ಧ ದೂರು ನೀಡಿದ್ದಾರೆ. ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ.
ಭಾಳ ಜನಗಳಿಗೆ, ಅಮಾಯಕರಿಗೆಲ್ಲ ಬಂದು ಇದು ಮೋಸ ಆಗ್ತಾ ಇದೆ. ಇದು ಒಂದು ಲೈಸೆನ್ಸ್ ಇಲ್ಲ, ಏನಿಲ್ಲ, ಸುಮ್ಮನೆ ಏನಂದ್ರೆ ಮಾಡ್ಕೊಂಡು ಮಾಡ್ಕೊಂಡು ದುಡ್ಡು ಮಾಡ್ತಾ ಇದ್ದಾರೆ. ಇದ್ರಲ್ಲಿ ಯಾರು ಇದು ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ. ಅದು ನೀವೇ ನೋಡಬೇಕು. ಅದನ್ನೇನಾದ್ರೂ ಅಯ್ಯರ್ಗೆ ಹೇಳ್ಬೇಕು. ಅದಕ್ಕೆ ಲೈಸೆನ್ಸ್ ಇರಬೇಕು, ಹೋಗ್ಬೇಕು, ಅದೇನಿದೆ ನೋಡಬೇಕು. ಕೆಲವು ಇದೆ, ಎಲ್ಲ ಎಲ್ಲರದ್ದು ಹೇಳ್ತಾ ಇಲ್ಲ. ಕೆಲವರು ಸುಮ್ಮನೆ ವಂಚನೆ ಮಾಡ್ತಾ ಇದ್ದಾರೆ, ಫುಟ್ಪಾತಲ್ಲಿ ಇಟ್ಕೊಂಡು ಅದು ಆಗಿದೆ ಇದಾಗಿದೆ ಅಂತ. ಅದನ್ನು ನೀವು ಗಮನಕ್ಕೆ ಹಾಕೊಂಡು, ಅದೇನು ಅಯ್ಯರ್ ಇದೆ ಗಮನಕ್ಕೆ ಹಾಕೊಂಡು ನೀವು ನೋಡ್ಬೇಕು. ನೀವು ಹೇಳಿ ಅದು ಗಮನ ಅವ್ರಿಗೆ ಗೊತ್ತಾಗುತ್ತೆ ಸರ್. ಇದು ಭಾಳ.
ಏನು
ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಾದೇಶ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಲೈಂಗಿಕ ಸಮಸ್ಯೆಗೆ ಶಾಶ್ವತ ಪರಿಹಾರ ಕೊಡ್ತೇವೆ ಅಂತೇಳಿ ಒಂದು ಆಯುರ್ವೇದಿಕ್ ಮೆಡಿಸನ್ ಅನ್ನ ಕೊಡ್ತೇನೆ ಅಂತೇಳಿ ಟೆಕ್ಕಿಯೊಬ್ಬನಿಗೆ ಬರೋಬ್ಬರಿ ನಲವತ್ತೆಂಟು ಲಕ್ಷ ವಂಚನೆ ಮಾಡಿರುವಂತ ಘಟನೆ ಜ್ಞಾನಭಾರತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಸದ್ಯಕ್ಕೆ ನಾನು ಒಂದು ಟೆಂ ಇದು ಕ್ಯಾಂಪ್ ಬಳಿ ಇದ್ದೀನಿ. ಅಂದ್ರೆ ನೀವು ರಸ್ತೆಯಲ್ಲಿ ಹೋಗ್ತಿರುವಂತ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದಷ್ಟು ಕ್ಯಾಂಪ್ಗಳನ್ನ ನೀವು ನೋಡಿರ್ತೀರ ನಾರ್ಮಲ್ ಆಗಿ. ಈ ಒಂದು ಕ್ಯಾಂಪ್ನಲ್ಲಿ ಇರುವಂತವ್ರು ನಾವು ಆಯುರ್ವೇದಿಕ್ ಮೆಡಿಸನ್ ಅನ್ನ ನಿಮ್ಗೆ ಕೊಡ್ತೇವೆ, ಅದರಿಂದ ನಿಮ್ಗೇನ್ ಕೀಲ್ ನೋವಿರುತ್ತೆ, ಅಂಗಾಂಗಗಳ ನೋವಿರುತ್ತೆ, ಏನೆಲ್ಲ ಸಮಸ್ಯೆ ಇರುತ್ತೆ, ರೋಗಗಳಿರುತ್ತೆ, ಲೈಂಗಿಕ ಸಮಸ್ಯೆ ಇರುತ್ತೆ, ಎಲ್ಲವನ್ನು ಕೂಡ ನಾವು ಪರಿಹಾರ ಮಾಡ್ತೇವೆ. ಈ ಒಂದು ಔಷಧಿಯನ್ನು ತಗೊಂಡ್ರೆ ಆ ಎಲ್ಲ ಸಮಸ್ಯೆಗಳು ಕೂಡ ನಿಮಗೆ ನಿವಾರಣೆ ಆಗುತ್ತೆ ಅಂತೇಳಿ ನಂಬಿಸುವಂತ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಇತ್ತೀಚೆಗೆ ಶಿವಮೊಗ್ಗ ಮೂಲದ ಟೆಕ್ಕಿಯೊಬ್ಬ ಈ ಒಂದು ಈ ಒಂದು ಕ್ಯಾಂಪ್ ಬಳಿ ಬಂದಿರ್ತಾನೆ. ಅಂದ್ರೆ ಆತನಿಗೆ ಒಂದಷ್ಟು ಇತ್ತೀಚೆಗೆ ಮದುವೆ ಆಗಿರ್ತಾನೆ, ಲೈಂಗಿಕ ಸಮಸ್ಯೆ ಇದೆ ಅಂತೇಳಿ ಆತ ಒಂದು ಆಸ್ಪತ್ರೆಯಲ್ಲಿ ಹೋಗಿರ್ತಾನೆ. ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನು ಕೂಡ ಪಡೆಯುವಂತ ಕೆಲಸವನ್ನು ಮಾಡಿರ್ತಾನೆ. ಆದ್ರೆ ಆ ಚಿಕಿತ್ಸೆ ಆತನಿಗೆ ಅಷ್ಟೊಂದು ಫಲಕಾರಿ ಆಗಿರೋದಿಲ್ಲ. ಹೀಗಾಗಿ ಈ ಒಂದು ರಸ್ತೆಯಲ್ಲಿ ಹೋಗುವಂತ ಸಂದರ್ಭದಲ್ಲಿ ಈ ಒಂದು ಆಯುರ್ವೇದಿಕ್ ಅಂತ ಏನಿದೆ, ಆಯುರ್ವೇದಿಕ್ ಕ್ಯಾಂಪ್ ಅಂತ ಏನಿದೆ, ಇದನ್ನ ನೋಡಿದಂತ ಸಂದರ್ಭದಲ್ಲಿ ಇಲ್ಲಿ ಇರುವಂತಹ ಓರ್ವ ವ್ಯಕ್ತಿಗೆ, ಇದ್ರೊಳಗಡೆ ಇದ್ದಂತಹ ವಿನಯ್ ಗುರೂಜಿ ಎಂಬ ಆ ವ್ಯಕ್ತಿಗೆ ಪರಿಚಯ ಮಾಡ್ಕೊಳ್ತಾನೆ. ನನಗೆ ಈ ರೀತಿ ಸಮಸ್ಯೆ ಇದೆ, ಹೀಗಾಗಿ ಅದನ್ನ ಪರಿಹಾರ ಮಾಡ್ಕೊಡ್ಬೋದಾ ನೀವು ಅಂತ ಕೇಳಿದಂತ ಸಂದರ್ಭದಲ್ಲಿ ಆ ವಿನಯ್ ಗುರೂಜಿ ಏನಿದ್ದಾನೆ, ಈ ಒಂದು ಕ್ಯಾಂಪ್ನ ಓನರ್ ಏನಿದ್ದಾನೆ ಆತ ಮೆಡಿಸನ್ ಇದೆ, ಆ ಒಂದು ಮೆಡಿಸನ್ ಅನ್ನ ಕೊಟ್ರೆ ನೀವು ಆರಾಮಾಗಿ ಹುಷಾರಾಗ್ತೀರಾ, ನಿಮ್ಗೆ ಏನ್ ಸಮಸ್ಯೆ ಇದೆಯಲ್ಲ ಅದು ಪರಿಹಾರ ಆಗುತ್ತೆ ಅಂತೇಳಿ ನಂಬಿಸಿರ್ತಾನೆ. ಆತನ ಮಾತನ್ನ ನಂಬಿ ಈತ ಹಂತ ಹಂತವಾಗಿ ನಲವತ್ತೆಂಟು ಲಕ್ಷವನ್ನ ಕೊಟ್ಟಿದ್ದಾನೆ. ಅಂದ್ರೆ ಒಂದು ಗ್ರಾಮ್ಗೆ ಸುಮಾರು ಒಂದೂವರೆ ಲಕ್ಷ ಅಂತೇಳಿ ಆತ ಇಪ್ಪತ್ತು ಗ್ರಾಮ್ ಸೇಲ್ ಮಾಡುವಂತ ಕೆಲಸ ಮಾಡಿರ್ತಾನೆ. ಅಂದ್ರೆ ಅದು ಆಯುರ್ವೇದಿಕ್ ಮೆಡಿಸನ್ ಅಂತೇಳಿ, ಆಯುರ್ವೇದಿಕ್ ಔಷಧಿ ಅಂತೇಳಿ ಕೊಟ್ಟಿರ್ತಾನೆ. ನನಗೆ ಯಾವುದು ಕೂಡ ಹುಷಾರಾಗಿಲ್ಲ, ನನ್ನ ಲೈಂಗಿಕ ಸಮಸ್ಯೆ ಏನಿತ್ತು ಅದು ಪರಿಹಾರ ಆಗಿಲ್ಲ ಅಂತೇಳಿ ಬಂದು ಕೇಳ್ತಾನಲ್ಲ, ಈ ಒಂದು ಸಂದರ್ಭದಲ್ಲಿ ನೀನು ಮತ್ತೆ ಲೈಂಗಿಕ ಪರಿಹಾರ, ಅದು ಒಂದು ಸಮಸ್ಯೆ ಪರಿಹಾರ ಆಗ್ಬೇಕು ಅಂದ್ರೆ ಇನ್ನೂ ಕೂಡ ಔಷಧಿನ ತಗೋಬೇಕು ಅಂತ ಹೇಳ್ತಾನೆ. ಆಲ್ರೆಡಿ ಈತ ಸಾಲ ಸೂಲ ಮಾಡಿ ಆ ಕಡೆ ಈ ಕಡೆ ಬ್ಯಾಂಕ್ನಲ್ಲಿ ಎಚ್ ಡಿ ಎಫ್ ಸಿ ಬ್ಯಾಂಕ್ನಲ್ಲಿ ಇಪ್ಪತ್ತು ಲಕ್ಷ ಲೋನನ್ನ ಎತ್ತಿ ಸುಮಾರು ನಲವತ್ತೆಂಟು ಲಕ್ಷವನ್ನ ಕೊಟ್ಟಿರ್ತಾನೆ. ಆದ್ರೂ ಕೂಡ ಮತ್ತೆ ದುಡ್ಡನ್ನ ಕೊಡ್ಬೇಕಾಗುತ್ತೆ ಅಂತ ಹೇಳಿ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಆತನಿಗೆ ಬೆದರಿಕೆ ಹಾಕುವಂತ ಕೆಲಸವನ್ನ ಆ ವ್ಯಕ್ತಿ ಮಾಡ್ತಾನೆ, ಅಂದ್ರೆ ವಿನಯ್ ಗುರೂಜಿ ಮಾಡ್ತಾನೆ. ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸುವಂತ ಕೆಲಸವನ್ನ ಮಾಡಲಾಗಿದೆ. ಅಂದ್ರೆ ಈ ರೀತಿಯಾಗಿ ನನಗೆ ವಂಚನೆ ಮಾಡಲಾಗಿದೆ, ಜೊತೆಗೆ ಈ ಒಂದು ಔಷಧಿ ತೆಗೆದುಕೊಂಡಿರೋದ್ರಿಂದ ನನಗೆ ಕಿಡ್ನಿ ಸಮಸ್ಯೆ ಕೂಡ ಉಂಟಾಗಿದೆ, ಕೂಡಲೇ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಪೊಲೀಸರಿಗೆ ದೂರು ನೀಡುವಂತ ಕೆಲಸವನ್ನು ಕೂಡ ಮಾಡಲಾಗಿದೆ. ಈ ಒಂದು ಕ್ಯಾಂಪ್ನ ಓನರ್ ಆಗಿರುವಂತಹ ವಿನಯ್ ಗುರೂಜಿ ಹಾಗೂ ಆ ಒಂದು ಔಷಧಿಗಳನ್ನ ಸಪ್ಲೈ ಮಾಡುವಂತ ಒಂದು ಅಂಗಡಿ ಏನಿದೆ, ಆ ಒಂದು ಅಂಗಡಿಯ ವಿರುದ್ಧ ಕೂಡ ಪ್ರಕರಣವನ್ನ ದಾಖಲಿಸಿಕೊಂಡು ಜ್ಞಾನಭಾರತಿ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. Madesh, news eighteen Kannada, Bengaluru.